ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಊರ್ಡಿಗೆರೆ ಗ್ರಾಮ ಪಂಚಾಯಿತಿಗೆ ಮುಸ್ಲಿಂ ಸಮಾಜದ ಶ್ರೀಮತಿ ನಾಸಿ ಮುನ್ನಿಸಾ ಅವರು BJP ಬೆಂಬಲಿಗರೊಂದಿಗೆ ಇಂದು ಅವಿರೋಧವಾಗಿ ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿದ ಶಾಸಕ ಸುರೇಶ್ ಗೌಡ, ನನ್ನ ಕ್ಷೇತ್ರದಲ್ಲಿ ದಲಿತರು, ಮುಸ್ಲಿಮರು, ಹಿಂದುಳಿದ ವರ್ಗದವರು, ಎಲ್ಲ ವರ್ಗದ ಜನರು ಮತದಾನ ಮಾಡಿ ಶಾಸಕರನ್ನಾಗಿ ಮಾಡಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಎಲ್ಲರೂ ನನ್ನ ಅಣ್ಣ ತಮ್ಮ ಇದ್ದಂತೆ. ಮುಸ್ಲಿಂ ಸಮಾಜದ ಬಾಂಧವರನ್ನ ಅಧ್ಯಕ್ಷರನ್ನಾಗಿ ಮಾಡಿರುವುದೇ ಇದಕ್ಕೆ ತಾಜಾ ಉದಾಹರಣೆ. ನನ್ನ ಕ್ಷೇತ್ರದಲ್ಲಿ ಎಲ್ಲ ವರ್ಗದವರಿಗೂ ಸಮಾನತೆ ಇರುತ್ತದೆ ಎಂದು ತಿಳಿಸಿದರು.
ಊರ್ಡಿಗೆರೆ ಹೋಬಳಿ ಕುರುವಲ್ ಗ್ರಾಮದವರು ನಸೀಮುನ್ನೀಸಾ ಅಂತ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಆದವರು. ನಮ್ಮ ಇಡೀ ಇತಿಹಾಸದಲ್ಲಿ ಯಾವತ್ತೂ ಮುಸಲ್ಮಾನರು ಅಧ್ಯಕ್ಷರು ಆಗಿಲ್ಲ ನಮಗೆ. ಸುರೇಶ್ ಗೌಡರು ಈ ಸತಿ ನಮ್ಮ ಕೈ ಹಿಡಿದು ಅಧ್ಯಕ್ಷರು ಮಾಡವ್ರೆ. ನಸೀಮುನ್ನೀಸಾ ಅಂತ ಇವ್ರ ಹೆಸರು, ಇವ್ರ ಯಜಮಾನ್ರ ಹೆಸರು ಬಾಸಿತ್ ಖಾನ್ ಅಂತ. ನಮ್ಮೂರು ಕುರುವಲ್ಲು. ನಮಗೆಲ್ಲ ಒಳ್ಳೆ ಕೆಲಸ ಮಾಡಿಸ್ಕೊಟ್ಟವ್ರೆ. ನಮಗೆಲ್ಲ ನಮ್ಮ ಕೈ ಹಿಡ್ದು ಇವತ್ತು ಆ ಊರಲ್ಲಿ ನಮಗೆ ಇವತ್ತು ಗೌಡ್ರು ಮಾಡವ್ರೆ, ಇದು ಮಾಡವ್ರೆ, ಅಧ್ಯಕ್ಷರು ಮಾಡವ್ರೆ.
ಯಾವ ಗ್ರಾಮ ಪಂಚಾಯತಿ ಮಾಡಿರೋದು ನಿಮ್ಗೆ?
ಊರ್ಡಿಗೆರೆ ಗ್ರಾಮ ಪಂಚಾಯತಿ. ಊರ್ಡಿಗೆರೆ ಗ್ರಾಮ ಪಂಚಾಯತಿ ಇತಿಹಾಸದಲ್ಲೇ ಯಾವತ್ತೂ ಮುಸಲ್ಮಾನರಿಗೆ ಅಧ್ಯಕ್ಷರು ಮಾಡಿರಲಿಲ್ಲ. ಈ ಸತಿ ಸುರೇಶ್ ಗೌಡರು BJPಯಿಂದ ಕೈ ಹಿಡ್ದು ನಮಗೆ ಸುರೇಶ್ ಗೌಡ್ರೆ ಅಧ್ಯಕ್ಷರು ಮಾಡವ್ರೆ. ಇವ್ರು ಬಂದು ನಮ್ಮ ಅತ್ತಿಗೆ, ನಾನು, ನಮ್ಮ ಅಣ್ಣ, ನಮ್ಮ ಊರು, ಇಡೀ ಊರೇ ಸುರೇಶ್ ಗೌಡ್ರು ಹಿಂದೆ ಇದ್ದೀವಿ. ಕೆಲಸ ಮಾಡಿಕೊಟ್ಟವ್ರು, ನಮಗೆ ಬೇಕಾದಷ್ಟು ಸಹಕಾರ ಕೊಟ್ಟವ್ರೆ. ಯಾವತ್ತನ ಬರಲಿ ತೊಂದರೆ ಅಂತ ನಮಗೆ ಇದು ಮಾಡೋರು ಸರ್ ಅವರು.
ಅವ್ರ ಹೆಸರು, ಅಧ್ಯಕ್ಷರ ಹೆಸರು?
ನಸೀಮುನ್ನೀಸಾ. ನಸೀಮುನ್ನೀಸಾ. ಇವರು ಗ್ರಾಮ ಪಂಚಾಯತಿ ಸದಸ್ಯರು ಬಲ್ಖೀಸ್ ಬನ್ನು ಅಂತ ಅವರು, ಮುಬೀನಾ ಖಾನಮ್ ಅಂತ ಅವರು ಗ್ರಾಮ ಪಂಚಾಯತಿ ಮೆಂಬರು. ಮುಬೀನಾ ಖಾನಮ್ ಅಂತ ಗ್ರಾಮ ಪಂಚಾಯತಿ ಮೆಂಬರ್, ಬಲ್ಖೀಸ್ ಖಾನಮ್ ಅಂತ ಊರಿರಲ್ಲಿ ಗ್ರಾಮ ಪಂಚಾಯತಿ ಮೆಂಬರು ಕುರುವಲ್ಲು.
ನಿಮ್ಮ ಹೆಸರು?
ನನ್ನ ಹೆಸರು ಮುನ್ನಾ ಅಂತ, ನಿಶಾದ್ ಖಾನ್ ಅಂತಾರೆ. ನಾನು.